ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ trading ಬಗ್ಗೆ ಮಾತಾಡೋಣ ಅಂತ ಮುಂದಾಗ್ತಾ ಇದ್ದೀನಿ. ಬಹಳಷ್ಟು ಜನಕ್ಕೆ Stock trading ಬಗ್ಗೆ ಹಲವಾರು ಮಾಹಿತಿಗಳನ್ನು ನೀವು ಇಂಟರ್ನೆಟಲ್ಲೆಲ್ಲ ಹುಡುಕ್ತಾ ಇರ್ತೀರಾ. ಏನು ಈ trading, ಟ್ರೇಡಿಂಗಲ್ಲಿರುವಂಥ ಬಗೆಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳಿಯಲಿಕ್ಕೆ ಪ್ರಯತ್ನ ಪಡೋಣ. ಸಾಧಾರಣವಾಗಿ ವ್ಯಾಪಾರ ಅಂದರೆ ಏನು? ವ್ಯಾಪಾರ ಅಂದರೆ ಒಂದು ವಸ್ತುನ ಇನ್ನೊಬ್ಬರಿಗೆ ನಾವು ಕೊಟ್ಟು ಆ ಕೊಟ್ಟಂಥ ವಸ್ತುಗಿರುವಂಥ ಮೌಲ್ಯಕ್ಕೆ ಮೀರಿರುವಂತಹ ಒಂದು ಶೇಕಡದಷ್ಟು ಹಣವನ್ನು ಬಡ್ಡಿಯ ರೀತಿಯಲ್ಲಿ ನಾವು ಆ ಇನ್ನೋರ್ವ ವ್ಯಕ್ತಿಯಿಂದ ವಸೂಲಿ ಮಾಡೋದನ್ನ ನಾವು ವ್ಯಾಪಾರ ಅಂತ ಹೇಳ್ತೀವಿ. ನಾವು ಕೊಡುವಂತಹ ವಸ್ತುಗೆ ಸೂಕ್ತವಾದಂಥ ಒಂದು ಬೆಲೆ ಯಾರು ನಿರ್ಣಯ ಮಾಡ್ತಾರೆ ಅಂತಂದ್ರೆ ಅದು ಮಾರುಕಟ್ಟೆನೇ ನಿರ್ಣಯ ಮಾಡುತ್ತೆ ಅನ್ನುವಂಥ ವಿಚಾರ. ಆಡಮ್ ಸ್ಮಿತ್ ರವರ ವೆಲ್ತ್ ಆಫ್ ನೇಷನ್ಸ್ ಅನ್ನುವಂಥ ಪುಸ್ತಕದಲ್ಲಿ ಈ ಮಾರ್ಕೆಟ್ನ ಇನ್ವಿಸಿಬಲ್ ಹ್ಯಾಂಡ್ ಅಂತ ಹೇಳಿ ಅವರು ಕರೀತಾರೆ. ಸೊ ಇನ್ವಿಸಿಬಲ್ ಹ್ಯಾಂಡ್ ಅಂತ ಕರೆಯಲ್ಪಡುವಂಥ ಈ ಮಾರುಕಟ್ಟೆಯಲ್ಲಿ ತರತರವಾದಂಥ ವಸ್ತುಗಳು, ತರತರವಾದಂತಹ ತಯಾರಿಕರು ಮತ್ತೆ ವಿತರಕರ ಮೂಲಕ ಆ ಒಂದು ವಸ್ತು ಗ್ರಾಹಕರಿಗೆ ಸರಬರಾಜು ಆಗ್ತಾ ಇರುತ್ತೆ. ಆ ವಸ್ತುವಿನ ದರ ಬಂದ್ಬಿಟ್ಟು ಈ ಕಾಂಪಿಟೇಟರ್ಸ್ ಅಂತ ಕರೆಯಲ್ಪಡುವಂತಹ ಅವರಲ್ಲಿ ಇರುವಂತಹ ಪೈಪೋಟಿಗೆ ಅನ್ವಯ ಮಾರುಕಟ್ಟೆಯಲ್ಲಿ ಮತ್ತೆ ಕೊಳ್ಳುವವರು ಮತ್ತೆ ಖರೀದಿ ಮಾಡುವವರು ಮತ್ತೆ ಮಾರುವವರು ಮತ್ತೆ ಮಾರಾಟಗಾರರ ನಡುವಿನ ಒಂದು ಒಪ್ಪಂದದ ಆಧಾರಿತವಾಗಿ ಒಂದು ನಿಗದಿತವಾದಂತಹ ಒಂದು ಬೆಲೆ ನಿರ್ಣಯಿಸಲ್ಪಡುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ಬೆಲೆನ ನಿರ್ಣಯ ಮಾಡೋದಕ್ಕೆ ಮುಖ್ಯವಾದಂತಹ ಕಾರಣಗಳೇನು ಅಂತಂದ್ರೆ ಅದು ಶ್ರಮ ಅಂತ ಹೇಳ್ಬೋದು. ಪ್ರೊಡಕ್ಷನ್, ಅದಕ್ಕೆ ಎಫರ್ಟ್, ಟೈಮ್ ಬೇಕಾಗುತ್ತೆ, ಶ್ರಮ ಬೇಕಾಗುತ್ತೆ. ಹಾಗೆ ಉತ್ಪಾದಕ ಶಕ್ತಿ ಅಂದ್ರೆ ಪ್ರೊಡಕ್ಟಿವಿಟಿ ಬರಬೇಕು ಅಂತಂದ್ರೆ ಎಷ್ಟು ಮೌಲ್ಯಭರಿತವಾದಂತಹ ವಸ್ತು ಆಗಿದೆ ಅನ್ನೋದನ್ನ ಆ ಶ್ರಮದ ಮೂಲಕ, ಆ ವಸ್ತು ತಯಾರಿಕೆಯ ವಿಧಾನದ ಮೂಲಕ ಅದನ್ನ ನಿರ್ಣಯಿಸಲಾಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈ ಫ್ಯಾಕ್ಟರ್ಸ್ನ ಹೇಳ್ತಾ ಇದೆ. ಈಗ ನಾನು ಶೇರಿಂಗ್ಗೆ ಬರ್ತೀನಿ. ಸ್ಟಾಕ್ ಅಂದ್ರೆ ಏನು? ಸ್ಟಾಕ್ ಅಂದ್ರೆ ಒಂದು ಕಂಪನಿಯ ಒಂದು ಅಂಕಿ ಅಂತಾನೆ ಕರಿಬೋದು, ಅಥವಾ ಒಂದು ಕಂಪನಿಯ ಒಂದು ಪತ್ರ ಅಂತ ಹೇಳ್ಬೋದು. ಅದನ್ನ ಮಾಲೀಕತ್ವದ ಪತ್ರ ಅಂತ ಕೂಡ ನಾವು ಕರಿತೀವಿ, ಓನರ್ಶಿಪ್ ಅಂತಾನೂ ಹೇಳ್ತೀವಿ ಸ್ಟಾಕ್ನ. ಅಂದ್ರೆ ಒಂದು ಕಂಪನಿಯ ಶೇರನ್ನು ನೀವು ತಗೊಂತೀರಿ ಅಂದ್ರೆ ಆ ಕಂಪನಿಗೆ ನೀವು ಮಾಲೀಕರಾಗ್ತೀರಾ ಅನ್ನುವಂಥ ವಿಚಾರ. ಸರಿ, ಈ ಶೇರ್ಗಳನ್ನ ತಗೊಂಡ್ಬಿಟ್ಟು ಆ ಶೇರಿನ ದರ ಮೇಲೆ ಕೆಳಗೆ ಆಗ್ಬೇಕಾದ್ರೆ ಮಾರ್ಬೋದು ಅಂದ್ರೆ ಖಂಡಿತವಾಗ್ಲೂ ಮಾರ್ಬೋದು. ಅದಕ್ಕೆ ನಾವು trading ಅಂತ ಹೇಳ್ತೀವಿ. ಇದು ಒಂದೇ ದಿನದಲ್ಲಿ ತಗೊಂಡು ಒಂದೇ ದಿನದಲ್ಲಿ ಮಾರಾಟ ಮಾಡೋದನ್ನ ನಾವು intradaytrading ಅಂತ ಕರಿತೀವಿ. ಸಾಧಾರಣವಾಗಿ ಮಾರುಕಟ್ಟೆ ಓಪನ್ ಆಗೋದಕ್ಕೆ ಒಂದು ಸಮಯ ಇರುತ್ತೆ, ಮಾರುಕಟ್ಟೆ ಕ್ಲೋಸ್ ಆಗೋದಕ್ಕೆ ಒಂದು ಸಮಯ ಇರುತ್ತೆ. ಒಂದು ದಿನದಲ್ಲಿ ಆ ನಿರ್ದಿಷ್ಟವಾದಂತಹ ಸಮಯ ಏನಿದೆ, 9:15ಗೆ ಮಾರ್ಕೆಟ್ ಓಪನ್ ಆದ್ರೆ 3:30ಗೆ ಮಾರ್ಕೆಟ್ ಕ್ಲೋಸ್ ಆಗುತ್ತೆ. ಆ ಅವಧಿ ಒಳಗಡೆ ನೀವು ಶೇರನ್ನ ತಗೊಂಡು ಆ ಅವಧಿ ಒಳಗಡೆ ನಿಮಗೆ ಶೇರಿನ ಬೆಲೆ ಮೇಲೋಯ್ತು ಅಂತಂದ್ರೆ ನೀವು ಮಾರಬೇಕು, ನೀವು ಲಾಭ ಗಳಿಸಿದ್ರೆ ಅದನ್ನ ಮಾರ್ಬಿಟ್ಟು ಲಾಭ ಪಡಿಬೇಕು ಅಂತ ಆಸೆ ಇತ್ತು ಅಂತಂದ್ರೆ ನೀವು ಮಾರಿದ್ರೆ ಅದನ್ನ intradaytrading ಅಂತ ನಾವು ಕರಿತೀವಿ. ಅದೇ ರೀತಿ ಸ್ವಿಂಗ್ trading ಅಂತ ಇದೆ. ಈ ಸ್ವಿಂಗ್ trading ಅನ್ನೋದು ಸೂಕ್ತ ಸನ್ನಿವೇಶಗಳಿಗೆ ಅನ್ವಯ ನಿಮ್ಮ ಶೇರಿನ ದರ ಮೇಲೆ ಕೆಳಗೆ ಆಗ್ತಾ ಇರುತ್ತೆ ಅನ್ನೋದು ನಾನು ಹೇಳ್ತಾ ಇದ್ದೆ. ಸ್ವಲ್ಪ ಅವಧಿಯ ಬಳಿಕ ಅಂದ್ರೆ ಒಂದು ದಿನದಲ್ಲೇ ನೀವು ತಗೊಂಡು ಮಾರೋದ್ರ ಬಳಿಕ ಒಂದು ವಾರ ಬಿಟ್ಟು ಅಥವಾ 15 ದಿನ ಬಿಟ್ಟು, 30 ದಿನ ಬಿಟ್ಟು ಅಥವಾ ಒಂದು 3-4 ತಿಂಗಳು ಬಿಟ್ಟು ನೀವು ಮಾರ್ತೀರಾ ಅಂದ್ರೆ ಅದು ಸ್ವಿಂಗ್ trading ಅಂತ ಹೇಳಿ ಕರೆಯಲಾಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಲಾಂಗ್ ಟರ್ಮ್ trading ಕೂಡ ನಡೆಯುತ್ತೆ. ನಾವು ಲಾಂಗ್ ಟರ್ಮ್ trading ಅಂದ್ರೆ ಒಂದು ವರ್ಷ, 2 ವರ್ಷ, 5 ವರ್ಷ ಹೀಗೂ ಸಹ trading ಅನ್ನೆಲ್ಲ ಮಾಡ್ತಾರೆ ಅನ್ನುವಂಥ ವಿಚಾರ.
ಸರಿ, ಈ intradaytrading ಮಾಡಬೇಕು ಅಂದ್ರೆ ಏನ್ ಬೇಕು ಅಂತಂದ್ರೆ ಮೊದಲನೇ ವಿಷಯ ಏನು ಅಂದ್ರೆ ಮಾರ್ಜಿನ್ ಇರಬೇಕು ಅಂತ ಹೇಳ್ತಾರೆ. ಏನಿದು ಮಾರ್ಜಿನ್? ಬ್ರೋಕರ್ ಅಂತ ಇರೋರು ಯಾರು ಅಂದ್ರೆ ಈ ಶೇರನ್ನ ಖರೀದಿ ಮಾರಾಟ ಮಾಡುವಂತ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಂಡವರಿಗೆ, ಒಂದು ಪ್ಲಾಟ್ಫಾರ್ಮ್ ವೇದಿಕೆನ ನಿರ್ಮಿಸಿದವರಿಗೆ ಬ್ರೋಕರ್ಸ್ ಅಂತ ನಾವು ಹೇಳ್ತೀವಿ. ನಮ್ಮ ಈಗಿನ ಒಂದು ಡಿಜಿಟಲ್ ಯುಗದಲ್ಲಿ ಹಲವಾರು ಡಿಜಿಟಲ್ ಬ್ರೋಕರ್ಸ್ಗಳಿದ್ದಾರೆ. ಸೊ ಡಿಜಿಟಲ್ ಬ್ರೋಕರ್ಸ್ಗಳು ಅವರದೇ ಆದಂಥ ಆ್ಯಪ್ಗಳನ್ನು ಬಿಟ್ಟಿದ್ದಾರೆ. ಆ ಆ್ಯಪಿನಲ್ಲಿ ನೀವು ಹೋಗಿ ರಿಜಿಸ್ಟ್ರೇಷನ್ ಮಾಡಿ ನಿಮ್ಮ ಬ್ಯಾಂಕ್ ಖಾತೆನ ಅದರಲ್ಲಿ ಲಿಂಕ್ ಮಾಡಿ ಹಣನ ಅದರ ಮೂಲಕ trading ಅಕೌಂಟಿಗೆ ಹಾಕಿ ಆ trading ಅಕೌಂಟ್ ಮೂಲಕ ನೀವೇನು ಮಾಡ್ಬೋದು, ಈ ಶೇರ್ಗಳನ್ನು ಖರೀದಿ ಮಾರಾಟ ಮಾಡ್ಬೋದು. ಒಂದೇ ದಿನದಲ್ಲಿ ನೀವು ಶೇರನ್ನ ಖರೀದಿ ಮಾರಾಟ ಮಾಡೋದಕ್ಕೆ ನಿಮಗೆ ಯಾವುದೇ ರೀತಿಯಾಗಿ ಬ್ಯಾಕಪ್ ಆಗಿ ಒಂದು ಅಕೌಂಟ್, ಡಿಮ್ಯಾಟ್ ಅಕೌಂಟ್ ಅಂತ ಏನು ಕರಿತೀವಿ, ಅದು ಅವಶ್ಯಕತೆಗಳಿಗೆ ಬೇಕಾಗಲ್ಲ. ಅದೇ ಒಂದಿನಕ್ಕಿಂತ ಜಾಸ್ತಿ ನೀವು ಮಾಡಬೇಕು ಅಂತಂದ್ರೆ ಅವಾಗ ನಿಮಗೆ ಡಿಮ್ಯಾಟ್ ಅಕೌಂಟ್ ಕಡ್ಡಾಯವಾಗಿ ಬೇಕಾಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಡಿಮ್ಯಾಟ್ ಅಕೌಂಟ್ ಅಂದ್ರೆ ಏನು ಅಂತಂದ್ರೆ, ಈ ಡಿಮ್ಯಾಟ್ ಅಕೌಂಟ್ ಅಂದ್ರೆ ಈ ಹಿಂದೆಲ್ಲ ಏನಿತ್ತು ಅಂದ್ರೆ 30 ದಿನಕ್ಕೆ ಒಂದ್ಸಲ ಏನಾಗೋದು, ನಿಮ್ಮ ಶೇರನ್ನ ವರ್ಗಾವಣೆ ಮಾಡ್ತಾ ಇದ್ರು ಆ ಡಿಮ್ಯಾಟ್ ಖಾತೆಗೆ. ಅದು ಡಿಜಿಟಲ್ ಅಕೌಂಟ್ ಇದ್ದಂಗೆ. ಆ ಡಿಜಿಟಲ್ ಅಕೌಂಟ್ ಅಲ್ಲಿ ನೀವು ಹೇಗೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಹಣ ಇಡ್ತೀರೋ, ಡಿಮ್ಯಾಟ್ ಅಕೌಂಟ್ ಅಲ್ಲಿ ಆ ಶೇರಿನ ಒಂದು ಮೌಲ್ಯ ಏನಿದೆ, ಆ ಶೇರ್ 1 ಪ್ರಮಾಣನೋ 10 ಪ್ರಮಾಣ 20 ಪ್ರಮಾಣನೋ ಕಂಪನಿ ಶೇರನ್ನ ಆ ಡಿಮ್ಯಾಟ್ ಅಲ್ಲಿ ನೀವು ಇಡ್ತೀರಾ ಅನ್ನುವಂಥ ವಿಚಾರ. ಸೊ ಈ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಇರುವಂತ ಒಂದು ಪ್ರಕ್ರಿಯೆ ಏನಿದೆ, ಇದು ಈಗ ಎಲ್ಲ ಬ್ರೋಕರ್ಸ್ಗಳು ಸಹ ಮಾಡ್ತಾ ಇದ್ದಾರೆ. ಬ್ಯಾಂಕ್ಗಳು ಸಹ ತಮ್ಮದೇ ಆದಂಥ ಡಿಮ್ಯಾಟ್ ಖಾತೆಗಳನ್ನ ಅವರು ಕೊಡ್ತಾರೆ, ಸೌಲಭ್ಯಗಳನ್ನ ನೀಡ್ತಾರೆ. ಆ ಬ್ಯಾಂಕಿಗೂ ಸಹ ಪ್ರತ್ಯೇಕವಾದಂಥ ಈಗ ಆ್ಯಪ್ಗಳೆಲ್ಲ ಬಂದಿದೆ. ಅದರಲ್ಲೂ ಸಹ ನೀವು ಡಿಮ್ಯಾಟ್ ಆಪ್ಷನ್ ಅನ್ನ ನೀವು ಎನೇಬಲ್ ಮಾಡಿಕೊಂಡು ನಿಮ್ಮ ಒಂದು ಡಿಮ್ಯಾಟ್ ಖಾತೆಗೆ ನಿಮ್ಮ ಶೇರ್ಗಳನ್ನು ಅಲ್ಲಿ ವರ್ಗಾವಣೆ ಮಾಡ್ಕೊಬೋದು ಅಥವಾ ಖರೀದಿ ಮಾರಾಟ ಕೂಡ ಮಾಡ್ಬೋದು trading ಮೂಲಕ ಅನ್ನುವಂಥ ವಿಚಾರ. ಸೊ ಈ ಮಾರ್ಜಿನ್ ಅನ್ನೋದೇನು ಅಂದ್ರೆ ಒಂದು ರೀತಿ ಅಡ್ವಾನ್ಸ್ ಇದ್ದಂಗೆ. ಶೇರ್ಗೆ ನಾನು ಆ ಶೇರನ್ನ ಒಂದು ವ್ಯಾಪಾರದಲ್ಲಿ ತೊಡಗಿಸ್ಕೊಂತೀನಿ ಅಂದ್ರೆ ಬ್ರೋಕರಿಗೆ ಒಂದು ರೀತಿ ಅಡ್ವಾನ್ಸ್ ಕೊಡ್ತೀನಿ. ಆ ಅಡ್ವಾನ್ಸಿನ ಮೂಲಕ ನಾನು ಏನ್ ಮಾಡ್ತೀನಿ, ಶೇರನ್ನ ಖರೀದಿ ಮಾಡ್ತೀನಿ. ಒಂದು ವೇಳೆ ಶೇರ್ ಪ್ರಮಾಣ ಜಾಸ್ತಿ ಆಯ್ತು ಅಂದ್ರೆ ಲಾಭವನ್ನ ಮಾರ್ಬೇಕಾದ್ರೆ ನನಗೇನಾಗುತ್ತೆ ಅಂತಂದ್ರೆ ಒಂದ್ ಸ್ವಲ್ಪ ಕಮಿಷನ್ ಅನ್ನ ಬ್ರೋಕರೇಜ್ ಅವ್ರು ತಗೊಂತಾರೆ. ಇನ್ನೊಂದ್ಸಲ ಏನಾಗುತ್ತೆ, ನನಗೆ ನಷ್ಟ ಸಂಭವಿಸ್ತು ಅಂತಂದಾಗ ನನ್ನ ನಷ್ಟ ಮೈನಸ್ ಮಾರ್ಜಿನ್ ಏನಿದೆ, ಆ ಮಾರ್ಜಿನ್ ಮೊತ್ತಕ್ಕೂ ತುಂಬಾ ಅತ್ಯಂತ ಅಧಿಕವಾಗಿ ನಷ್ಟ ಆಯಿತು ಅಂದ್ರೆ ಆ ಮಾರ್ಜಿನ್ ಹಣವನ್ನ ಸಹ ನಾನು ಕಳ್ಕೊಂತೀನಿ ಅನ್ನುವಂಥ ವಿಚಾರ. ಇದು ಬರೀ ಇಂಟ್ರಾಡೇಗೆ ಮಾತ್ರನಾ ಅಂತಂದ್ರೆ ಇಲ್ಲ, ಬೇರೆ ಬೇರೆ ರೀತಿಯಾದಂಥ ಮಾರ್ಜಿನಲ್ ಟ್ರೇಡ್ಸ್ಗಳು ಸಹ ನಡೆಯುತ್ತೆ. ಆಪ್ಷನ್ ಟ್ರೇಡಿಂಗ್ಗಳಿದೆ, ಮತ್ತೆ ಡಿರೈವೇಟಿವ್ಸ್ ಅಂತ ಇದೆ, ಬೇರೆ ಬೇರೆ ರೀತಿಯಾದಂಥ ಆಯಾಮಗಳಿದೆ trading ಅಲ್ಲೂ ಸಹ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈ ಮಾರ್ಜಿನ್ ಅನ್ನ ಕೊಡೋರು ಯಾರು, ಆ ಹಣ ಎಲ್ಲಿಂದ ತಗೊಂಡ್ಬರ್ತೀವಿ ಅಂದ್ರೆ ಯಾರು ಈ trading ಮಾಡ್ತೀವಿ ಅಂತ ಮುಂದಾಗ್ತಾರೋ ಅವರು ಮಾರ್ಜಿನ್ ಅನ್ನ ಕೊಡ್ತಾರೆ. ಅದಲ್ಲದೇನೂ ಸಹ ನೀವು ಬೇರೆ ಇನ್ವೆಸ್ಟರ್ಸ್ಗಳಿಂದ ಸಹ ನೀವು ಮಾರ್ಜಿನ್ ಅನ್ನ ಕಲೆಕ್ಟ್ ಮಾಡ್ಬೋದು. ಹೇಗೆ ಅಂದ್ರೆ ಥ್ರೂ ಬ್ರೋಕರ್ಸ್. ಬ್ರೋಕರ್ಸು ಸಹ ಖುದ್ದಾಗಿ ಒಂದಿಷ್ಟು ಶೇಕಡದಷ್ಟು ಮಾರ್ಜಿನ್ ಅನ್ನ ಕೊಡ್ತಾರೆ. ಅದು ಹೇಗೆ ಕೊಡ್ತಾರೆ ಅನ್ನೋದನ್ನ ನಾವು ಮುಂದಿನ ವಿಡಿಯೋದಲ್ಲಿ ಸುಲಲಿತವಾಗಿ ಸುದೀರ್ಘವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, KFETA Kannada YouTube channel ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ. ಆಗಿಂದಾಗೆ ಉಪಯುಕ್ತಕರ ಮಾಹಿತಿ ಸಿಗೋದಕ್ಕೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯ, ಇದರ ಒಂದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ, ತಪ್ಪದೆ ನೋಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.